ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ಸರ್, ನಮಸ್ಕಾರ.
ಹಾಂ.
ಇದೊಂದು ಪಿಕಪ್ ಕಳ್ಸ್ಕೊಟ್ಟಿದ್ರಲ್ಲ?
ನೋಡ್ತೀನಿ ಒಂದು ನಿಮಿಷ.
KF 35.
ಹಾಂ ಸರ್, ಇದು 2016ದು DI engine.
New star ಅಂತ ಬರ್ತೈತಲ್ಲ ಗಾಡಿ?
ಹಾಂ, 2016ದು ಮ್ಯಾಕ್ಸಿ ಟ್ರಕ್ ಅದು, ಪಿಕಪ್ ಅಲ್ಲ.
ಟ್ರಕ್ ಇದು.
ಹಾಂ.
ಮಾಡಲ್ ಎಷ್ಟು ರೂಪಾಯಿ?
ಮಾಡಲ್ಲು 16 ಅದು, ಸೆಕೆಂಡ್ ಓನರ್.
ಗಾಡಿಯದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
FC, insurance ಎಲ್ಲ ಫ್ರೆಶ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
80,000.
80,000 ಹೊಡೈತೆ. ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಗುಡ್ ಕಂಡೀಷನ್ ಸರ್ ನಾಲ್ಕು.
ಎಷ್ಟು ಬರುತ್ತೆ ಇದು maxi truck mileage?
Maxi truck 15.
15 ಕೊಡುತ್ತೆ.
ಹ್ಞೂ.
ಲೋನ್ ಯಾವುದಿಲ್ಲ ಅಣ್ಣ ಗಾಡಿ ಮೇಲೆ?
ಲೋನು ಇಲ್ಲ. ಹಾಂ, ಲೋನ್ ಆಪ್ಷನ್ ಕೊಡ್ತಾರೆ ಬೇಕಾ.
ಲೋನ್ ಸಿಗುತ್ತೆ.
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ನಾಲ್ಕು ಚೆನ್ನಾಗಿದೆ ಸರ್.
ಸ್ವಲ್ಪ ಚೆನ್ನಾಗೈತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ, ಅದು ಸ್ಟಿಕ್ಕರು ಕುಷನ್ ಎಲ್ಲ ಹೊಸದಾಗಿದೆ. ಹಾಂ.
ಹೊಸ್ತು ಮಾಡಿಸಿದ್ದೀರಾ?
ಹೌದೌದು.
ಇಂಜಿನ್ ಚಾರ್ಜಿ ಎಲ್ಲ ಚೆನ್ನಾಗಿದೆ ಅಲ್ಲ ನೀಟಾಗಿ?
ಚೆನ್ನಾಗಿದೆ.
ಏನು ತೊಂದರೆ ಏನಿಲ್ಲ ಗಾಡಿಯಲ್ಲಿ?
ಹ್ಞೂ, good condition vehicle.
Back side ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹೌದಣ್ಣ, ಎಲ್ಲ ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಹಾಂ, ಟಿಂಕರ್ ಪೇಂಟ್ ಕೆಲಸ ಏನಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಅದು 5.20 ಹೇಳ್ತೀವಿ, ನೆಗೋಷಿಯಬಲ್ ಮಾಡ್ತಾರೆ.
5.20 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಫೈನಲ್ ಎಷ್ಟಕ್ಕೆ ಮಾಡಿಸ್ಕೊಡ್ತೀರಾ ಗಾಡಿ ಇದು?
ಹಾಂ, ನೋಡೋಣ ಸರ್, ಒಂದು 5ರವರೆಗೆ.
ಒಂದು 5 ಲಕ್ಷ.
ಹ್ಞೂ.
ಲೋನ್ ಸಿಗುತ್ತಲ್ಲ ಗಾಡಿಗೆ?
ಹ್ಞೂ.
ಲೋನ್ ಆಗುತ್ತೆ.
ಒಂದು 4, 4.25 ಲಕ್ಷ ಲೋನ್ ಆಗುತ್ತೆ.
ಓಕೆ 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 ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡೋಕೆ ಹೇಳಿ ಅಣ್ಣ.
Okay.
Thank you.
ಹಾಂ, thank you.